ಶ್ವೇತಾ, ಏ ಶ್ವೇತಾ, ಶ್ವೇತಾ,
ಇಲ್ಲೇ ಇಲ್ಲೇ ಯಾಕಷ್ಟು ಜೋರು ಒದಾಡತ್ತೀರಿ?
ನನ್ಗ ತಿನ್ನಕ್ ಏನ್ರ ಮಾಡ್ಕೊಡ್ಲ?
ಏನು ಬೇಕು ಹೇಳ?
ಸ್ವಲ್ಪ ಏನ್ರ ಸ್ಪೈಸಿ, ಚಟ್ಪಟ, ಹೆಲ್ದಿಯಾಗಿ.
ಅಂದ್ರೆ ಊಟದ ಜೊತೆ ತಿನ್ನಾಕ ಬೇಕ್ರೋ ಏನು ಹೆಂಗೆ ಬೇಕಾ?
ಊಟದ ಜೋಡಿನೂ ತಿನ್ನಕ್ಕಾಗಿರ್ಬೇಕು, ಹಂಗನೂ ತಿನ್ನಕ್ಕಾಗಿರ್ಬೇಕು ನೋಡು.
ಓಕೆ, ಹಂಗಿತ್ತಂದ್ರೆ ನಾನು ನಿಮ್ಗೆ ಇವತ್ತು ಬದನೆಕಾಯಿ ಫ್ರೈ ಮಾಡಿಕೊಡ್ತೇನೆ.
ಬದ್ನಿಕಾಯಿ ಫ್ರೈ
ಹ್ಞೂ, ಅದು ಊಟದ ಜೊತೆ ಸೈಡ್ಸಿಗನು ತಿನ್ನಕ್ಕೆ ಆಕೈತಿ, ನಿಮ್ಗೆ ಹಂಗೆ ಬೇಕಂದ್ರೆ ಹಂಗನೂ ತಿನ್ಬೋದು ಅದನ್ನ.
ಚಲೋ ಆತೈತಿ.
ಚಲೋ ಆತೈತಿ. ಒಂದ್ಸಲ ಮಾಡಿ ತೋರಿಸ್ತೇನೆ, ಆಮೇಲೆ ತಿಂದು ಟೇಸ್ಟ್ ಮಾಡಿ ನೋಡಿ, ಆಮೇಲೆ ಹೇಳ್ರಿ ಹೆಂಗಾಗೈತೆ ಅಂತ.
ಸರಿಪ್ಪ, ಬರ್ರಿ ನೋಡೋಣ.
ಸ್ಟಾರ್ಟ್ ಮಾಡೋಣ್ರಿ.
ಎಸ್, ಪಟ್ ಅಂತೇಳಿ.
ಫಸ್ಟಿಗೆ ನಾನಿಲ್ಲೇ ದೊಡ್ಡದ ಬದ್ನಿಕಾಯಿನ ತೊಗೊಂಡೇನಿ.
ಹಾ ಹಾ
ನೀವು ಬೇಕಂದ್ರೆ ಮನೆ ಒಳಗೆ ಯಾವ್ದು ಇರ್ತೈತಿ ಅದನ್ನ ಯೂಸ್ ಮಾಡ್ಕೋಬೋದು.
ನಾರ್ಮಲ್ ಬದ್ನಿಕಾಯಿ.
ನಾರ್ಮಲ್ ಬದ್ನಿಕಾಯಿನ ನಾ ಇಲ್ಲೇ ದೊಡ್ಡದು ತೊಗೊಂಬಂದೇನಿ.
ಹಾ
ನೋಡ್ರಿ, ಫಸ್ಟಿಗೆ ನಾನೊಂದು ಬೌಲ್ ಇಟ್ಕೊಂಡೇನಿ, ಅದ್ರೊಳಗೆ ದೊಡ್ಡದ ಬದ್ನಿಕಾಯಿ ಇಟ್ಕೊಂಡೇನಿ.
ಹ್ಮ್ ಓಕೆ.
ಈಗ ಅದಕ್ಕೆ ನೀರು ಹಾಕಾತೇನಿ. ನೀರು ಹಾಕೊಂಡು ತೊಳ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿ ಸ್ವಲ್ಪ ತಿಕ್ಕಿ ಆಮೇಲೆ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಂಡೆ.
ಉಪ್ಪು ಯಾಕೆ ಹಾಕಿ ತೊಳೆದ್ರಿ?
ಅಂದರೆ ಏನೋ ಕೆಮಿಕಲ್ ಇದ್ರು ಉಪ್ಪು ಹಾಕಿದ್ರೆ ಹೊಕ್ಕೈತೆ ಅಂತ ಹೇಳ್ತಾರೆ, ಆ ಉದ್ದೇಶಕ್ಕೆ ತರಕಾರಿನ ಉಪ್ಪು ಹಾಕಿ ತೊಳ್ಕೊಳ್ಳೋದು.
ಹ್ಮ್
ಇದನ್ನೀಗ ಸ್ವಚ್ಛಗ ಒರೆಸ್ಕೊಂಡ್ರದ್ದ.
ಓಕೆ.
ಈ ಬದ್ನಿಕಾಯಿ ನೋಡ್ರಿ, ತೆಳ್ಳಗ ಸ್ಲೈಸ್ ಹಂಗೆ ಕಟ್ ಮಾಡ್ಬೇಕು, ರೌಂಡ್ ರೌಂಡಾಗ.
ಚೌಕ್ ಚೌಕ್ ಮಾಡಿದ್ರೆ ನಡೆಯಂಗಿಲ್ಲೇನ್ರಿ?
ಬದ್ನಿಕಾಯಿ ರೌಂಡ್ ಇರ್ತೈತ್ರಿ, ಅದಕ್ಕೆ ನಾ ರೌಂಡ್ ಮಾಡತ್ತೇನೆ.
ಹ್ಮ್ ಏನ್ರಿ ಶ್ವೇತಾ ಅವ್ರ, ಕಟ್ ಮಾಡಿ ಎಷ್ಟ್ ಚಂದ ಇಟ್ಟಿರ್ಲ, ಅದ್ ನೋಡಿದ್ರ ನೆದ್ರ ಬರಾಕತೈತ್ ನೋಡ್ರಿ ನಂಗ.
ನೆದರ್ ಬರಾತೈತೋ ಏನು ನೆದರ್ ಆಕೇತ್ರಿ?
ಏ ತೊದಲಿದ್ನಿ ಬಿಡ್ರಿಪ್ಪ, ಹಸೋಗೈತ್, ಮಾಡ್ರಿ ಬಡ ಬಡ.
ಆತ, ಈಗ ಬದ್ನಿಕಾಯಿ ಎಲ್ಲ ನಾವು ಕಟ್ ಮಾಡಿ ಇಟ್ಕೊಂಡೇವಿ.
ಹಾ
ಈಗ ಇನ್ನೇನ ಮಸಾಲಿನ ರೆಡಿ ಮಾಡ್ಕೊಳ್ಳೋಣ್ರಂತ.
ಮಸಾಲೆ ಅಂದ್ರೆ ಟೈಮ್ ಆಗ್ತಾಳಿಕೆ.
ಏ ಎರಡು ನಿಮಿಷ ಒಳಗೆ ರೆಡಿ ಆಕೈತಿ ಇದು ರೆಸಿಪಿ.
ಹ್ಮ್
ಬರೀ ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ಮಾಡ್ರಿ.
ಫಸ್ಟಿಗೆ ನಾನೊಂದು ಬೌಲನ್ನು ತಗೊಂಡೇನಿ. ಈಗ ಅದ್ರೊಳಗೆ ಎರಡು ಸ್ಪೂನ್ ಅಷ್ಟು ಕಡ್ಲಿ ಹಿಟ್ಟನ್ನು ಹಾಕ್ಕೊಳತ್ತೇನಿ. ನೆಕ್ಸ್ಟ್ ಅದ್ರೊಳಗೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳತ್ತೇನಿ. ನೆನಪಿರ್ಲಿ, ಕಡ್ಲಿ ಹಿಟ್ಟು ಎಷ್ಟು ತೊಗೊಂಡಿರ್ತೇವಲ್ರಿ ಅದ್ರ ಅರ್ಧದಷ್ಟು, ಅಂದ್ರೆ ಎರಡು ಸ್ಪೂನ್ ತೊಗೊಂಡ್ರೆ ಒಂದು ಸ್ಪೂನ್, ನಾಲ್ಕು ಸ್ಪೂನ್ ಕಡ್ಲಿ ಹಿಟ್ಟು ತೊಗೊಂಡ್ರೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಿಂಗೆ ಹಾಕೊಳ್ಳೋದ.
ಹ್ಮ್ ಓಕೆ.
ನೆಕ್ಸ್ಟ್ ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ತೊಗೊಂಡೇನಿ. ಖಾರ ಸ್ವಲ್ಪ ಜಾಸ್ತಿ ಆಕೈತೆ ಅಂತ ಹೇಳಿ ನಿಮ್ಮ ತಲೆ ಒಳಗೆ ವಿಚಾರ ಹಾಕಿರ್ಬೇಕು, ಮಸಾಲೆ ನೀಟ ತೊಗೊಂಡ ಖಾರ ಇಷ್ಟು ಹಾಕತ್ತಾಳ ಅಂತ ಹೇಳಿ.
ಹ್ಮ್
ಬಟ್ ಇದ ಟೇಸ್ಟ್ ಚಲೋ ಆಕೈತಿ. ಇಲ್ಲ ಅಂದ್ರೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕೋರಿ ನೀವು. ಈಗ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಳತ್ತೆ ನೋಡ್ರಿ. ಈಗ ಇದನ್ನ ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಶ್ವೇತಾ ಅವ್ರ, ಇದಕ್ ನೀರ್ ಪಾರ್ ಏನ್ ಹಾಕಂಗಿಲ್ಲ ಏನ್ರಿ ಮತ್ತೆ?
ಇಲ್ರಿ, ನೀರು ಪಾರು ಏನೂ ಇಲ್ಲ. ಇದ್ರ ಕನ್ಸಿಸ್ಟೆನ್ಸಿ ನೋಡ್ರಿ, ಮಿಕ್ಸ್ ಆದ್ಮೇಲೆ ಯಾವ ರೀತಿ ಐತೆ ಅಂತ ಹೇಳಿ. ಫುಲ್ ಡ್ರೈನ ಇರ್ಬೇಕು.
ಓಕೆ.
ಇದಕ್ಕೆ ಒಂದು ಹನಿನೂ ನೀರು ಮಿಕ್ಸ್ ಮಾಡಕ್ ಹೋಗ್ಬೇಡ್ರಿ. ಈಗ ನಮ್ಮ ಮಸಾಲೆ ರೆಡಿ ಆಗೈತಿ. ತೆವಿ ಇಟ್ಕೊಂಡು ನಾವೀಗ ತೆವಿನ ಕಸಕ್ಕಿಡೋಣಂತ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೇನೆ.
ಗ್ಯಾಸನ್ನು ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ತವಿ ಇಟ್ಕೊಂಡೇನಿ. ಗ್ಯಾಸನ್ನು ಸ್ಲೋ ಮಾಡಿ ಇಟ್ಕೊಂಡೇನಿ.
ಹ್ಮ್
ಈಗ ಆಗಲೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಬದ್ನಿಕಾಯಿ, ಮೇಲ್ಗಡೆ ಎಣ್ಣೆ ಹಚ್ಕೊಳತ್ತೇನಿ.
ಹ್ಮ್
ಎರಡು ಸೈಡ್ ಎಣ್ಣೆ ಹಚ್ಕೋಬೇಕ. ಎಣ್ಣೆ ಹಚ್ಕೊಂಡಂತ್ರು ರೆಡಿ ಆಗೈತ್ರಿ. ಈಗ ಆಗಲೇನು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸಹಿತ ನಾವು ಹಿಂಗೆ ಎರಡು ಕಡೆ ಹಚ್ಕೋಬೇಕ.
ಅದ್ರಾಗ ಉಳ್ಳಾಡ್ಸ್ ತೆಗದ್ರ ನಡಿತೈತಿರಲ್ಲ?
ನಡಿತೈತಿ, ಹಿಂಗೂ ಮಾಡ್ಬೋದು. ಉಳ್ಳಾಡ್ಸ್ ತೆಗೀರಿ, ಇಲ್ಲ ಸ್ವಿಮ್ಮಿಂಗ್ ಮಾಡಿಸ್ರಿ.
ಹ್ಮ್ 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 ಹಾ
ತೆವಿ ಕಾದೈತಿದೀಗ. ಇದಕ್ಕೊಂಚೂರು ಎಣ್ಣೆ ಹಾಕೊಂಡ್ರಂತ ಹಿಂಗೆ ಮಾಡಿ ಒಂದೊಂದೇ ಈಗ ತವಿ ಮೇಲೆ ಇಟ್ಕೋ ತಗೊಂಡ್ರಂತ ಹಿಂಗೆ ರೆಡಿ ಮಾಡಿ.
ಹ್ಮ್ ಹ್ಮ್ ಎಷ್ಟೊತ್ತು ಬೇಯ್ಬೇಕ್ರಿ ಈಗ?
ಭಾಳೊತ್ತೇನು ಬ್ಯಾಡ್ರಿ, ಇದು ಎಲ್ಲ ಹಾಕಿ ಒಂದು ನಿಮಿಷ ಸಣ್ಣ ಉರಿ ಒಳಗೆ ಇಟ್ರೆ ಸಾಕಿದ್ ಬೇಯ್ತೈತಿ.
ಹ್ಮ್
ಇದು ಘಮ ಘಮ ವಾಸನೆಗೆ ನಿಮ್ಮ ಬಾಯಾಗ ನೀರು ಬರ್ಲಿಕ್ಕಂದ್ರೆ ಹೇಳ್ರಿ. ನೋಡ್ರಿ ಈಗ ಎಲ್ಲ ಹಾಕೊಂಡಾಗೈತಿ ನಾನು ತವಿ ಮೇಲೆ.
ಹ್ಮ್
ಈಗ ಅದಕ್ಕೆ ಮೇಲ್ಗಡೆ ಒಂದೊಂದು ಹನಿ ಅಷ್ಟೇ ಎಣ್ಣೆ ಹಾಕೊಳತ್ತೇನೆ ಎಲ್ಲದ್ರದ್ ಮೇಲೆ.
ಓಕೆ
ಈಗ ಇದು ಒಂದು ನಿಮಿಷ ಬೆಂದ್ರೆ ಸಾಕು. ಸ್ವಲ್ಪದ ಮಸಾಲೆ ಏನು ಇರ್ತೈತಲ್ರಿ ಅದೊಂಚೂರು ಬೇಯ್ಬೇಕು.
ಓಕೆ.
ಈಗ ಇದೀಗ ಬೆಂದೈತಿ, ಇದನ್ನ ಟರ್ನ್ ಮಾಡ್ಕೊಳ್ಳೋಣ್ರಂತ.
ಸಾವ್ಕಾಸ್ ಕೈ ಸುಟ್ಟಿತ್ತ.
ಹಾ ನೋಡ್ರಿ ಎಷ್ಟು ಎಷ್ಟು ಚಂದ ಫ್ರೈ ಆಗ್ಯಾವ ಇವು.
ಹಾಂ, ಒಂದು ನಿಮಿಷ ಒಂದು ನಿಮಿಷ ತಡ್ಕೊಳಕ್ಕಾಗಲ್ತು ನನಗೆ.
ಹ್ಮ್
ಒಂದು ನಿಮಿಷ ಬೇಯಕ್ ಬೇಯಾಕ ಬೇಕಂತಾಳೆ.
ಟೇಸ್ಟ್
ಆದ್ರೆ ನೀವು ಒಂದು ನಿಮಿಷ ಒಳಗೆ ಏನು ಮಾಡ್ಬೋದು ಗೊತ್ತೇನ್ರಿ? ಸಬ್ಸ್ಕ್ರೈಬ್ ಬಟನ್ ಒತ್ಬೋದು, ಲೈಕ್ ಮಾಡ್ಬೋದು, ಈ ವಿಡಿಯೋನ ನಾಲ್ಕು ಮಂದಿಗೆ ಶೇರ್ ಮಾಡ್ಬೋದು. ಒಂದು ನಿಮಿಷ ನಮ್ಮ ಸಲಕ್ಕೆ ತೆಗಿಯಕ್ಕಂಗಿಲ್ಲ, ನಾವು ದಿವಸ ಇಡೀ ನಿಂತ ಶೂಟ್ ಮಾಡಿರ್ತೇವೆ. ಒಂದು ನಿಮಿಷ ತೆಗೆದು ಲೈಕ್ ಶೇರ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್
ಮಾಡ್ರಿಪ್ಪ. ಅದನ್ನ ಮಾಡಂಗಿಲ್ಲ ಬಿಡ್ಲಿ ಅವ್ರ, ಗುರ್ತೈತೆ ನಂಗೆ. ಸಬ್ಸ್ಕ್ರೈಬ್ ಮಾಡಲ್ಲ ಮಾಡ.
ಮಾಡ್ತಾರೆ.
ಇದಕ್ಕೇನು ಮತ್ತೆ ಮೇಲೆ ಎಣ್ಣೆ ಹಾಕ್ಬೇಕಂತಿಲ್ಲ,
ಮ್ಯಾಲೆ ಎಣ್ಣೆ ಹಾಕ್ಬೇಕಂತಿಲ್ಲ, ಯಾಕಂದ್ರೆ ತೆವಿ ಫಸ್ಟ್ ಎಣ್ಣೆ ಹಾಕಿರ್ತೇವಲ್ಲ, ಬದ್ನಿಕಾಯಿಗೂ ಎಣ್ಣೆ ಹಚ್ಕೊಂಡಿರ್ತೇವೆ.
ಮತ್ತು ಬದ್ನಿಕಾಯಿಗೂ ಎಣ್ಣೆ ಹಚ್ಕೊಂಡಿರ್ತೇವೆ.
ನೆನಪಿರ್ಲಿ, ಇದು ಪೂರ್ತಿ ಕುಕ್ ಆಗೋ ಮಟನು ಸಣ್ಣ ಉರಿ ಒಳಗೆ ಇರ್ಬೇಕು.
Low flame.
ನೋಡ್ರಿ ಇದೀಗ ರೆಡಿ ಆಗೈತಿ.
ಓಕೆ,
ಇದನ್ನ ತೆಗೆದ ನಾನು ನಿಮ್ಗೀಗ ಸರ್ವ್ ಮಾಡ್ಕೊಡ್ತೇನಂತ.
ವಾವ್.
ಇದು ತಗೋರಿ, ಬದ್ನಿಕಾಯಿ ಫ್ರೈ ರೆಡಿ ಆಗೈತಿ. ತಿಂದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ.
ನಮ್ಮ ಶ್ವೇತಾ ಅವ್ರು ಡೆಕೋರೇಟ್ ಮಾಡಾಕ ಒನ್ ನಂಬರ್. Wow, ultimate. ದೊಡ್ಡ ತಗೋತೇನೆ ನಾ, ದೊಡ್ಡದು.
ತಗೋರಿ,
ಹ್ಮ್ ಮಸ್ತ್ ಐತ್ಲೆ ಕರ್ನ, ಭಾರಿ ಆಗೈತಿ.
ಚಲೋ ಆಗೈತಿ. ನಾನು ಟೇಸ್ಟ್ ಮಾಡಲಿ.
ಹ್ಮ್ ಎರಡು ನಿಮಿಷನಾಗ ಆಕೈತೆ ರೆಡಿ. ಭಾಳ ಹತ್ತಂಗೇನಿಲ್ಲ ಲಿಟ್ರಲಿ.
ಭಾರಿ ಅಂದ್ರೆ ಭಾರಿ ಮಸ್ತ್ ಆಗೈತಿ. ಏನೂ ಇಲ್ಲ, ಒಂದು ನಾಲ್ಕೈದು ಸಾಮಾನು ಮನ್ಯಾಗಿದ್ದು ಒಂದು ಬದ್ನಿಕಾಯಿ ಇದ್ದಂದ್ರೆ ಮುಗೀತ. ಸಂಜೆ ಟೈಮ್ ಸ್ನ್ಯಾಕ್ಸ್ ಅನ್ಕೋರಿ, ಏನು ಅನ್ಕೋರಿ, ಊಟದ ಜೊತೆ ಸೈಡ್ಸ್ ಅನ್ಕೋರಿ,
ಮಸ್ತ್ ಆಗೈತೆ.
ವಾಂಡ್ ಆಗೈತಿ. ಏನಂತಾರ ಅದಕ್ಕೆ?
ವಾಂಟೆಡ್
ವಾಂಟೆಡ್ ಆಗೈತಿ. ನಮ್ಮ ಅಪೇಕ್ಷಾ ಲ್ಯಾಂಗ್ವೇಜ್ನಾಗ ವಾಂಟೆಡ್ ವಾಂಟೆಡ್ ಆಗೈತಿ. ಡೆಫಿನೆಟ್ಲಿ ಮನೆ ಹೋಗಿ ಟ್ರೈ ಮಾಡ್ರಿ. ನೀವು ಯಾರು ನಮ್ಮ ಕಾರ್ಯ ಕಾರ್ಯಕ್ರಮಕ್ಕೆ ಬರ್ಬೇಕಿತ್ತಂದ್ರೆ ಏನು ಮಾಡ್ಬೇಕು ಅನ್ನೋದು ಗುರ್ತೈತಿ ನಿಮ್ಗೆ. ಇವತ್ತಿನ ಎಪಿಸೋಡ್ನ ಇಲ್ಲೇ ಏನು ಮಾಡತ್ತೀವಿ.
ಮತ್ತೊಂದು ಎಪಿಸೋಡ್ ಒಳಗ ಸಿಗೋಣಂತ. ಈ ವಿಡಿಯೋ ಇಷ್ಟ ಆಗಿತ್ತು
Until then, have a good day. Love you all. Bye, take care.
ಯಾವಾಗ ವಿಡಿಯೋ ಎಂಡ್ ಮಾಡಿ ಪಟ ಪಟ ತಿಂದು ಮುಗ್ಸೇನ ಅಂತ ಹೇಳಿ ಎಂಡ ಮಾಡಿಬಿಟ್ರೇನ ಬರ್ತೀವಿ ನಾವು.
Yes, enjoy. ನೋಡ್ರಿ ಇಲ್ಲಿ ತೆರೆ ಮರೆಯಲ್ಲಿ ನಮ್ಮ ರಾಹುಲ್ ಅವರು ಹೆಂಗೆ ಟೇಸ್ಟ್ ಮಾಡಾಕತ್ತಾರಂತೆ. ಹೆಂಗೈತೆ ರಾಹುಲ್?
ಹೌದು,
ತಡಿಯೋ, ನಾ ತಿನ್ನತೇನಂತಾನು.
ನಾ ಫುಲ್ ಒಮ್ಮೆ ಹಾಕೊಂಡೆ. ವಿಡಿಯೋ ಹಿಂದಿತ್ಲ ಗಪಕನ
ಹಾಂ, ಓಕೆ ಓಕೆ.
ಖಾರ ಬರೋಬ್ಬರ ಐತೆ.
ಫುಲ್ ಖಾರ ಆಗೈತೆ ಕರೆ ಸ್ವಲ್ಪ.
ನಿನಗದ ನಮಗೆ ಖಾರ ಬೇಕು ಒಂದು ಸ್ವಲ್ಪ.
ಹ್ಞೂ ಹ್ಞೂ ಬಂದ್ಲು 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 ಬಂದ್ಲಿ ಮಕ್ ಬಂದ್ಲು.
ನಮ್ಮ ಖಾರ ಬರೋಬ್ಬರ ಐತೆ. ಕಾಣತೇನಿಲ್ರ ತಿನ್ನೆ.
ಆ ತಿಂಡಿ ಕಾಣತ್ತೀರಿ ಇಬ್ರು ಸೈಡ್ ಹೋಗಿರೋ.
ಇರುವಲ್ ತಗ್ತವ್ರಿ ಬಿಹೈಂಡ್ the scenes.
Okay.
ಕರ್ರ ಮಸ್ತ್ ಆಗೈತೆ.